ಎಲ್ರಿಗೂ ನಮಸ್ಕಾರ. ಏನ್ ಚಿನಕುರಳಿಯ ಸೊಸೈಟಿಯ ಚುನಾವಣೆ ನಡೀತಾ ಇದೆ. ನಮ್ಮ ಆಸೆ ಇರೋಂಥದ್ದು ಸೊಸೈಟಿಗಳು ಚೆನ್ನಾಗಿ ನಡಿಬೇಕು ಅನ್ನೋದು, ಯಾವುದೇ ಥರದ ವ್ಯವಹಾರಗಳು ನಡೆದೇ ಇಲ್ಲದೆ ಇದ್ದಂಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳನ್ನು ಸ್ಥಳೀಯವಾಗಿ ಸೊಸೈಟಿಗಳ ಮೂಲಕ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗೋ ರೀತಿಯಲ್ಲಿ ನಾವು ನಮ್ಮದೇ ಆದಂಥ ಆಲೋಚನೆಗಳನ್ನ ಇಟ್ಕೊಂಡು ಈ ಸೊಸೈಟಿಗಳನ್ನ ಮೇಲಕ್ಕೆ ತರಬೇಕು ಅನ್ನೋದಿದೆ. ಸೊಸೈಟಿಗಳ ಮೇಲಕ್ಕೆ ಬಂದರೆ ಆರ್ಥಿಕವಾಗಿ ನಮ್ಮ ಎಲ್ಲ ಜನರು ಮೇಲಕ್ಕೆ ಬರಕ್ಕೆ ಸಾಧ್ಯ. ಇದು ನಮ್ಮ ನಂಬಿಕೆ. ಈ ಪ್ರಕಾರವಾಗಿ ಸೊಸೈಟಿಗಳ ಮೂಲಕ ಸಾಲ ಹೆಚ್ಚಿನಾಗಿರಲಿ ಅಥವಾ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಹೆಲ್ತ್ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಲೈಫ್ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಇನ್ನು ಹಲವಾರು ಸಾಲ ಸೌಲಭ್ಯಗಳನ್ನು ಕೊಡ್ಸೋದಾಗ್ಲಿ, ಇನ್ನು ವಹಿವಾಟನ್ನ ಜಾಸ್ತಿ ಮಾಡೋದು ಯಾವ ಥರ, ಇದನ್ನೆಲ್ಲ ಬರೀ ಇಲ್ಲಿ ಮಾಡೋದಲ್ಲ, ಇಡೀ ರಾಜ್ಯಕ್ಕೆ ಒಂದು ನಮ್ಮ ಸೊಸೈಟಿಗಳನ್ನ ಮೇಲಕ್ಕೆತ್ತಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಪಾಲಿಸಿ ಏನೋ ರೂಲ್ಸ್ ಬದಲಾವಣೆಗಳ ಮೂಲಕನೂ ಇದನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡು ಆರ್ಥಿಕವಾಗಿ ನಮ್ದು ಒಂದೇ ಗುರಿ, ಆರ್ಥಿಕವಾಗಿ ನಮ್ಮ ಹಳ್ಳಿಗಳನ್ನ ಮೇಲಕ್ಕೆತ್ತಬೇಕು ಅನ್ನೋದಕ್ಕೆ ನಾವು ಇದನ್ನ ಸೊಸೈಟಿಗಳನ್ನ ಮೇಲಕ್ಕೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀವಿ. ನಮ್ದೊಂದೇ ಗುರಿ ಇರೋಂಥದ್ದು, ಅದು ಆರ್ಥಿಕವಾಗಿ ಪ್ರತಿಯೊಬ್ಬರನ್ನು ಮೇಲಕ್ಕೆತ್ತಕ್ಕೆ ಸಹಕಾರ ಕ್ಷೇತ್ರ ಅತ್ಯವಶ್ಯಕತೆ ಇದೆ. ಅದಕ್ಕೆ ನೀವು ಸಹಕಾರ ಕೊಡಿ ಅಂತ ಈ ಮೂಲಕ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀನಿ. ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಏನ್ ಚಿನಕುರಳಿಯ ಸೊಸೈಟಿಯ ಚುನಾವಣೆ ನಡೀತಾ ಇದೆ. ನಮ್ಮ ಆಸೆ ಇರೋಂಥದ್ದು ಸೊಸೈಟಿಗಳು ಚೆನ್ನಾಗಿ ನಡಿಬೇಕು ಅನ್ನೋದು, ಯಾವುದೇ ಥರದ ವ್ಯವಹಾರಗಳು ನಡೆದೇ ಇಲ್ಲದೆ ಇದ್ದಂಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳನ್ನು ಸ್ಥಳೀಯವಾಗಿ ಸೊಸೈಟಿಗಳ ಮೂಲಕ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗೋ ರೀತಿಯಲ್ಲಿ ನಾವು ನಮ್ಮದೇ ಆದಂಥ ಆಲೋಚನೆಗಳನ್ನ ಇಟ್ಕೊಂಡು ಈ ಸೊಸೈಟಿಗಳನ್ನ ಮೇಲಕ್ಕೆ ತರಬೇಕು ಅನ್ನೋದಿದೆ. ಸೊಸೈಟಿಗಳ ಮೇಲಕ್ಕೆ ಬಂದರೆ ಆರ್ಥಿಕವಾಗಿ ನಮ್ಮ ಎಲ್ಲ ಜನರು ಮೇಲಕ್ಕೆ ಬರಕ್ಕೆ ಸಾಧ್ಯ. ಇದು ನಮ್ಮ ನಂಬಿಕೆ. ಈ ಪ್ರಕಾರವಾಗಿ ಸೊಸೈಟಿಗಳ ಮೂಲಕ ಸಾಲ ಹೆಚ್ಚಿನಾಗಿರಲಿ ಅಥವಾ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಹೆಲ್ತ್ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಲೈಫ್ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಇನ್ನು ಹಲವಾರು ಸಾಲ ಸೌಲಭ್ಯಗಳನ್ನು ಕೊಡ್ಸೋದಾಗ್ಲಿ, ಇನ್ನು ವಹಿವಾಟನ್ನ ಜಾಸ್ತಿ ಮಾಡೋದು ಯಾವ ಥರ, ಇದನ್ನೆಲ್ಲ ಬರೀ ಇಲ್ಲಿ ಮಾಡೋದಲ್ಲ, ಇಡೀ ರಾಜ್ಯಕ್ಕೆ ಒಂದು ನಮ್ಮ ಸೊಸೈಟಿಗಳನ್ನ ಮೇಲಕ್ಕೆತ್ತಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಪಾಲಿಸಿ ಏನೋ ರೂಲ್ಸ್ ಬದಲಾವಣೆಗಳ ಮೂಲಕನೂ ಇದನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡು ಆರ್ಥಿಕವಾಗಿ ನಮ್ದು ಒಂದೇ ಗುರಿ, ಆರ್ಥಿಕವಾಗಿ ನಮ್ಮ ಹಳ್ಳಿಗಳನ್ನ ಮೇಲಕ್ಕೆತ್ತಬೇಕು ಅನ್ನೋದಕ್ಕೆ ನಾವು ಇದನ್ನ ಸೊಸೈಟಿಗಳನ್ನ ಮೇಲಕ್ಕೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀವಿ. ನಮ್ದೊಂದೇ ಗುರಿ ಇರುವಂಥದ್ದು, ಅದು ಆರ್ಥಿಕವಾಗಿ ಪ್ರತಿಯೊಬ್ಬರನ್ನು ಮೇಲಕ್ಕೆತ್ತಕ್ಕೆ ಸಹಕಾರ ಕ್ಷೇತ್ರ ಅತ್ಯವಶ್ಯಕತೆ ಇದೆ. ಅದಕ್ಕೆ ನೀವು ಸಹಕಾರ ಕೊಡಿ ಅಂತ ಈ ಮೂಲಕ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀನಿ. ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಏನ್ ಚಿನಕುರಳಿಯ ಸೊಸೈಟಿಯ ಚುನಾವಣೆ ನಡೀತಾ ಇದೆ. ನಮ್ಮ ಆಸೆ ಇರೋಂಥದ್ದು ಸೊಸೈಟಿಗಳು ಚೆನ್ನಾಗಿ ನಡಿಬೇಕು ಅನ್ನೋದು, ಯಾವುದೇ ಥರದ ವ್ಯವಹಾರಗಳು ನಡೆದೇ ಇಲ್ಲದೆ ಇದ್ದಂಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳನ್ನು ಸ್ಥಳೀಯವಾಗಿ ಸೊಸೈಟಿಗಳ ಮೂಲಕ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗೋ ರೀತಿಯಲ್ಲಿ ನಾವು ನಮ್ಮದೇ ಆದಂಥ ಆಲೋಚನೆಗಳನ್ನ ಇಟ್ಕೊಂಡು ಈ ಸೊಸೈಟಿಗಳನ್ನ ಮೇಲಕ್ಕೆ ತರಬೇಕು ಅನ್ನೋದಿದೆ. ಸೊಸೈಟಿಗಳ ಮೇಲಕ್ಕೆ ಬಂದ್ರೆ ಆರ್ಥಿಕವಾಗಿ ನಮ್ಮ ಎಲ್ಲ ಜನರು ಮೇಲಕ್ಕೆ ಬರಕ್ಕೆ ಸಾಧ್ಯ. ಇದು ನಮ್ಮ ನಂಬಿಕೆ. ಈ ಪ್ರಕಾರವಾಗಿ ಸೊಸೈಟಿಗಳ ಮೂಲಕ ಸಾಲ ಹೆಚ್ಚಿನಾಗಿರಲಿ ಅಥವಾ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಹೆಲ್ತ್ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಲೈಫ್ ಇನ್ಶೂರೆನ್ಸ್ ಕೊಡ್ಸೋದಾಗ್ಲಿ, ಇನ್ನು ಹಲವಾರು ಸಾಲ ಸೌಲಭ್ಯಗಳನ್ನು ಕೊಡ್ಸೋದಾಗ್ಲಿ, ಇನ್ನೂ ವಹಿವಾಟನ್ನ ಜಾಸ್ತಿ ಮಾಡೋದು ಯಾವ ಥರ, ಇದನ್ನೆಲ್ಲ ಬರೀ ಇಲ್ಲಿ ಮಾಡೋದಲ್ಲ, ಇಡೀ ರಾಜ್ಯಕ್ಕೆ ಒಂದು ನಮ್ಮ ಸೊಸೈಟಿಗಳನ್ನ ಮೇಲಕ್ಕೆತ್ತಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಪಾಲಿಸಿ ಏನೋ ರೂಲ್ಸ್ ಬದಲಾವಣೆಗಳ ಮೂಲಕನೂ ಇದನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡು ಆರ್ಥಿಕವಾಗಿ ನಮ್ದು ಒಂದೇ ಗುರಿ, ಆರ್ಥಿಕವಾಗಿ ನಮ್ಮ ಹಳ್ಳಿಗಳನ್ನ ಮೇಲಕ್ಕೆತ್ತಬೇಕು ಅನ್ನೋದಕ್ಕೆ ನಾವು ಇದನ್ನ ಸೊಸೈಟಿಗಳನ್ನ ಮೇಲಕ್ಕೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀವಿ. ನಮ್ದೊಂದೇ ಗುರಿ ಇರುವಂಥದ್ದು, ಅದು ಆರ್ಥಿಕವಾಗಿ ಪ್ರತಿಯೊಬ್ಬರನ್ನು ಮೇಲಕ್ಕೆತ್ತಕ್ಕೆ ಸಹಕಾರ ಕ್ಷೇತ್ರ ಅತ್ಯವಶ್ಯಕತೆ ಇದೆ. ಅದಕ್ಕೆ ನೀವು ಸಹಕಾರ ಕೊಡಿ ಅಂತ ಈ ಮೂಲಕ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.